ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ಪ್ರಥಮವಾಗಿ ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಿದ್ದೀರೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ಬೆಲ್ಲೈಕನ್ ಪ್ರೆಸ್ ಮಾಡೋದ ಮರಿಬೇಡಿ. ಮತ್ತು ಯಾರಿಗಾದರೂ ಯಾವುದೇ ಒಂದು ಕಾನೂನಿನ ಬಗ್ಗೆ ಸಲಹೆ ಬೇಕು ಅನ್ನೋದಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಗೇನಾದ್ರು ಡೌಟ್ ಇದ್ದರೆ ಖಂಡಿತವಾಗಿ ಡೌಟ್ ಕ್ಲಿಯರ್ ಮಾಡ್ತೀನಿ, ಅಥವಾ ಕಾಲ್ ಮಾಡಿ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಪ್ರಾರಂಭ ಮಾಡ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವೀಡಿಯೋನ ಪ್ರಮುಖವಾದ ಟಾಪಿಕ್ ಕೌಂಟರ್ ಕ್ಲೈಮ್, ಪ್ರತಿ ದಾವ ಅಂದರೆ ಏನು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತಿಳಿಸ್ಕೋತೀನಿ. ವೀಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಒಬ್ಬ ವ್ಯಕ್ತಿ ಒಂದು ದಾವೆನ ಫೈಲ್ ಮಾಡಿರ್ತಾನೆ. ದಾವೆ ಅಂತೇಳಿದ್ರೆ ಯಾವುದೋ ಒಂದು ಇಂಜೆಕ್ಷನ್ ಸೂಟೋ ಅಥವಾ ಮನಿ ಸೂಟೋ ಅಥವಾ ಪಾರ್ಟಿಷನ್ ಸೂಟೋ ಯಾವುದೋ ಒಂದು ಕೇಸನ್ನು ಹಾಕಿರ್ತಾರೆ, ದಾವನ ಫೈಲ್ ಮಾಡಿರ್ತಾರೆ. ದಾವನ ಫೈಲ್ ಮಾಡಿದ್ಮೇಲೆ ಎದುರುಗಡೆ ಪಾರ್ಟಿ ಇರೋನಿಗೆ ಒಂದು ನೋಟಿಸನ್ನು ಇಶ್ಯೂ ಮಾಡಿರ್ತಾರೆ. ನೋಟಿಸ್ ಇಶ್ಯೂ ಮಾಡಿದ್ಮೇಲೆ, ನೋಟಿಸ್ ತಗೊಂಡ್ಮೇಲೆ ಆ ಕೇಸಿಗೆ ಅವನು ಅಟೆಂಡ್ ಮಾಡೋಕ್ಕೆ ಬರ್ತಾನೆ. ಅಟೆಂಡ್ ಮಾಡಿದ್ಮೇಲೆ ಅವನು ಸಹ ಒಂದು ತಕರಾರು ಅರ್ಜಿನ ಸಲ್ಲಿಸಬೇಕಾಗುತ್ತೆ ನ್ಯಾಯಾಲಯಕ್ಕೆ. ತಕರಾರು ಅರ್ಜಿಯನ್ನು ಸಲ್ಲಿಸಿ ಆ ತಕರಾರು ಅರ್ಜಿಯಲ್ಲಿ ಅವನು ಒಂದು ಕೌಂಟರ್ ಕ್ಲೈಮನ್ನು ಕೇಳ್ಬೋದು. ಎಕ್ಸಾಂಪಲ್ಲು, ನೀವು ಅವನ ವಿರುದ್ಧ ಒಂದು ಮನಿ ಸೂಟನ್ನು ಹಾಕಿರ್ತೀರ ಅಂದ್ಕೊಳ್ಳಿ. 1 ಲಕ್ಷ ರೂಪಾಯಿ 2 ಲಕ್ಷ ರೂಪಾಯಿನ ಕೊಡಬೇಕು ನನಗೆ ಅಂತ ಹೇಳಿ ಒಂದು ಮನಿ ಸೂಟ್ ಹಾಕಿರ್ತಾನೆ. ಆದರೆ ಅವನ ತಕರಾರು ಅರ್ಜಿಯಲ್ಲಿ ನಿಮ್ಮಿಂದಲೇ ಅವನಿಗೆ 2 ಲಕ್ಷ ರೂಪಾಯಿ ದುಡ್ಡು ಬರಬೇಕಾಗಿರುತ್ತೆ, ನನಗೆ ಕೊಡಿಸ್ಕೊಳ್ಳಿ ಅಂತ ಪ್ರೇಯರ್ ಕೇಳಿರ್ತಾನೆ ಅಂತ ಹೇಳಿದ್ರೆ ಅದು ಕೌಂಟರ್ ಕ್ಲೈಮ್ ಆಗುತ್ತೆ. ಕ್ಲೈಮ್ಗೆ ಕೌಂಟರ್ ಕ್ಲೈಮ್ ಇಬ್ಬರು ಸಹ ಒಂದು ಕೇಸನ್ನು ಹಾಕ್ದಂಗೆ ಆಗುತ್ತೆ. ಫ್ರೆಶ್ ಕೇಸ್ ಹಾಕಬೇಕು ಅನ್ನೋದೇನಿಲ್ಲ, ಎರಡೂ ಒಂದೇ ಕೇಸು. ಆದರೆ ಇಬ್ಬರೂ ಆರ್ಗ್ಯುಮೆಂಟ್ಸ್ ನೋಡಿ, ಎವಿಡೆನ್ಸ್ ನೋಡಿ, ಕ್ರಾಸ್ ಎಕ್ಸಾಮಿನೇಷನ್ ನೋಡಿ ಯಾರಿಗೆ ಕೇಸ್ ವಿನ್ ಆಗುತ್ತೆ ಅದನ್ನು ನ್ಯಾಯಾಲಯವು ಡಿಸೈಡ್ ಮಾಡುತ್ತೆ ಅಂತ ಹೇಳ್ಬೋದು. ಈ ಕೌಂಟರ್ ಕ್ಲೈಮ್ನ ಯಾವ ಸೆಕ್ಷನಲ್ಲಿ ಹಾಕಬೇಕು, ಯಾವ ಕಾಯ್ದೆಯಲ್ಲಿ ಹಾಕಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಿವಿಲ್ ಕೇಸ್ CPC ಅಂಡರಲ್ಲೇ ಬರೋದು. CPC under order 8 rule 4A ಇಂದ ರೂಲ್ 8A ವರೆಗೂ ಒಂದು ಏನು ಕೌಂಟರ್ ಕ್ಲೈಮ್ ಇದೆ ಅದ್ರ ಬಗ್ಗೆ ಸಂಪೂರ್ಣವಾದ ಒಂದು ವಿವರಣೆಯನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಅದ್ರ ಪ್ರಕಾರವಾಗಿಯೇ ನೀವು ಒಂದು ಕೌಂಟರ್ ಕ್ಲೈಮ್ ಅನ್ನು ಕೇಳಬೇಕಾಗತ್ತೆ. ಕೌಂಟರ್ ಕ್ಲೈಮಲ್ಲಿ ನೀವು ಸರಿಯಾದ ರೀತಿಯಲ್ಲಿ ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಏನೊಂದು ವಾದಪತ್ರ ಪ್ಲೈಂಟ್ ಏನಿರುತ್ತೆ, ಪ್ಲೈಂಟ್ಗೆ ತಕರಾರು ಅರ್ಜಿನ ಸಲ್ಲಿಸೋ ಸಂದರ್ಭದಲ್ಲಿ ನೀವು ಕೌಂಟರ್ ಕ್ಲೈಮ್ ಕೇಳ್ಬೋದು. ಆ ಕೌಂಟರ್ ಕ್ಲೈಮಲ್ಲಿ ನೀವು ಸರಿಯಾದ ರೀತಿಯಾಗಿ ಕೇಳಬೇಕು. ಒಂದು ಪ್ರಾಪರ್ಟಿ ಆದರೆ ಪ್ರಾಪರ್ಟಿಲಿ ನಿಮಗೂ ರೈಟ್ಸ್ ಇದೆ, ನನಗೂ ಅದ್ರಲ್ಲಿ ಭಾಗ ಬರಬೇಕು, ಅಥವಾ ಆ ಪ್ರಾಪರ್ಟಿ ನಂದೇ ಅಂತ ಡಿಕ್ಲೇರ್ ಮಾಡಿ ಅಂತ ನೀವು ಕೌಂಟರ್ ಕ್ಲೈಮಲ್ಲೇ ಕೇಳ್ಬಿಡ್ಬೋದು. ಫ್ರೆಶ್ ಸೂಟ್ ಹಾಕೋದು ಬೇಕಾಗಿಲ್ಲ. ಆ ಕೌಂಟರ್ ಕ್ಲೈಮಲ್ಲೇ ನೀವು ಕೇಳಿ ಒಂದು ಆಸ್ತಿನ ಪಡ್ಕೋಬೋದು. ನೀವು ಡಬಲ್ ಡಬಲ್ ಕೇಸ್ ಹಾಕಬೇಕು ಅನ್ನೋದೇನಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಕೌಂಟರ್ ಕ್ಲೈಮ್ ಹಾಕಬೇಕು ಅಂತ ಹೇಳಿದ್ರೆ ಸರಿಯಾದ ರೀತಿಯಾಗಿ ಒಂದು ಅಪ್ಲಿಕೇಶನ್ನ ಫಿಲ್ ಮಾಡಿ, ನಂತರದಲ್ಲಿ ನಿಮ್ಮ ವಿವರಣೆನ ಹೇಳಿ ನಂತರದಲ್ಲಿ ನೀವು ಕೇಳಬೇಕು. ಸುಮ್ಮನೆ ಏನೇನೋ ಒಂದು ಕೌಂಟರ್ ಕ್ಲೈಮ್ ಹೇಳ್ತೀನಿ ಅಂತ ಹೇಳಿದ್ರೆ ಅದಾಗೋದಿಲ್ಲ. ಸರಿಯಾದ ರೀತಿಯಲ್ಲಿ ಒಂದು ಅರ್ಜಿನ ತುಂಬಬೇಕು ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಇದಿಷ್ಟು ಕೌಂಟರ್ ಕ್ಲೇಮ್, ಪ್ರತಿದಾವ ಯಾವ ರೀತಿಯಾಗಿ ಹಾಕೋದು ಮತ್ತು ಯಾವ ಸೆಕ್ಷನಲ್ಲಿ ಹಾಕೋದು, ಅದರಿಂದ ಏನು ಯೂಸು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದೆ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada Legal Awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.